ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
Rowdy sheeter Shivaprakash alias Biklu Shiva ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಳೆದ ಒಂದು ಗಂಟೆಯಿಂದ ಶಾಸಕ byrathi basavaraj ವಿಚಾರಣೆ ನಡೀತಾ ಇದೆ. ಭಾರತೀನಗರ ಪೊಲೀಸ್ ಠಾಣೆಯಲ್ಲಿ byrathi basavaraj ಅವರ ವಿಚಾರಣೆ ನಡೀತಾ ಇದೆ. ತನಿಖಾಧಿಕಾರಿಯಾಗಿ ಎಸಿಪಿ ಪ್ರಕಾಶ್ ರಾಥೋಡ್ ಇದ್ದಾರೆ. ಬಿಕ್ಲು ಶಿವ ಕೊಲೆ ಕೇಸ್ನಲ್ಲಿ 5ನೇ ಆರೋಪಿಯಾಗಿದ್ದಾರೆ byrathi basavaraj. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಳೆದ ಶನಿವಾರವೂ ಕೂಡ ಇದೇ ಠಾಣೆಗೆ ಹಾಜರಾಗಿ ತನಿಖೆಗೆ ಸಹಕಾರವನ್ನು ಕೊಟ್ಟಿದ್ರು. ಹೆಚ್ಚಿನ ವಿಚಾರಣೆ ಅವಶ್ಯಕತೆ ಇದೆ ಎನ್ನುವ ಕಾರಣಕ್ಕಾಗಿ ಮತ್ತೊಮ್ಮೆ ಬರಲು ಹೇಳಿದ್ರು. ಸೊ ಹೀಗಾಗಿ ಇವತ್ತು ಭಾರತೀನಗರ ಪೊಲೀಸ್ ಠಾಣೆಗೆ byrathi basavaraj ಬಂದಿದ್ದಾರೆ. ಪ್ರಮುಖವಾಗಿ ಬೈರತಿ ಬಸವರಾಜ್ಗೂ ಬಿಕ್ಲು ಶಿವನಿಗೂ, ಬೈರತಿ ಬಸವರಾಜ್ಗೂ ಜಗದೀಶ್ ಅಲಿಯಾಸ್ ಜಗ್ಗನಿಗೂ ಏನು ಸಂಬಂಧ ಅಂತ ತಿಳಿದುಕೊಳ್ಳಬೇಕಾಗಿದೆ. ಬೇರೆ ಬೇರೆ ರೀತಿಯ ಸಂಬಂಧ ಇದ್ದರೂ ಕೂಡ ಈ ಕೊಲೆ ಪ್ರಕರಣದಲ್ಲಿ ಯಾವ ರೀತಿಯ ಪಾತ್ರವನ್ನು byrathi basavaraj ಹೊಂದಿದ್ದಾರೆ ಅನ್ನೋದು ಪ್ರಮುಖ ಅಂಶ ಆಗುತ್ತೆ. ಅವರ ಕ್ಷೇತ್ರದವರಾಗಿದ್ದು, ಅವರ ಪರಿಚಯಸ್ಥರಾಗಿದ್ದು, ಅವರ ಮತದಾರರಾಗಿದ್ದು, ಅವರ ಜೊತೆ ನಿಕಟ ಸಂಪರ್ಕ ಹೊಂದಿದ್ರು, ಇದೆಲ್ಲವೂ ಕೂಡ ಕೊಲೆಗೆ ಪೂರಕವಾಗುತ್ತೆ ಅಂತ ಹೇಳಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಈ ಕೊಲೆ ನಡೆದಿದೆಯಲ್ಲ, ಈ ಕೊಲೆಯಲ್ಲಿಯೇ ಪಾತ್ರ ಇದ್ದರೆ, ಕೊಲೆಯಲ್ಲಿ ಕುಮ್ಮಕ್ಕಿದ್ರೆ, ಈ ಕೊಲೆ ಮಾಡುವಂಥ ನಿಟ್ಟಿನಲ್ಲಿ ಜಗ್ಗನಿಗೆ ಬೆಂಬಲ ಕೊಟ್ಟಿದ್ರೆ, ಕೊಲೆ ನಡೆದ ನಂತರದಲ್ಲಿ ಜಗ್ಗ ತಪ್ಪಿಸಿಕೊಳ್ಳಿಕ್ಕೆ ಸಹಾಯ ಮಾಡಿದರೆ, ಇದೆಲ್ಲವೂ ಕೂಡ byrathi basavaraj ಅವರ ಕೊರಳಿಗೆ ಸುತ್ತಕೊಳ್ಳುತ್ತೆ. ಈಗ ಸದ್ಯ ಇರುವಂಥದ್ದು ಜಗ್ಗ ಅಲಿಯಾಸ್ ಜಗದೀಶ್ಗೂ ಬೈರತಿ ಬಸವರಾಜ್ಗೂ ಸಂಬಂಧ ಏನು, ಎಷ್ಟು ವರ್ಷಗಳಿಂದ ಇವರು ಪರಿಚಯ ಇದ್ದಾರೆ, ಯಾವುದೋ ದೇವಸ್ಥಾನಕ್ಕೆ ಹೋಗಿರುವಂಥ ಫೋಟೋ ಹರಿದಾಡ್ತಾ ಇದೆ. ಕೇವಲ 10-12 ಜನ ಹೋದಂಥ ಸಂದರ್ಭದಲ್ಲಿ ಅವನು ಒಬ್ಬ ಇದ್ದ, ಜಗ್ಗನೂ ಒಬ್ಬ ಇದ್ದ. ಅದು ನಿಜಕ್ಕೂ ಕೂಡ ಇಲ್ಲಿ ಸೀರಿಯಸ್ ಆಗಿ ನೋಟ್ ಆಗಬಹುದಾದಂಥ ವಿಚಾರ ಆಗುತ್ತಾ? ಇದೆಲ್ಲವೂ ಕೂಡ ತನಿಖಾಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇದ್ದಾರೆ.